Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಮ್ಮಮ್ಮ ಸ್ಪೆಷಲ್ ಆಗಿ ಅವಲಕ್ಕಿ ಮಾಡ್ತಾಯಿದ್ದಾರೆ. ಅವತ್ತೊಂದು ಫಂಕ್ಷನಿಗೆ ಹೋದವಾಗ ಈ ಅವಲಕ್ಕಿ ಮಾಡಿದರು. ಅದು ಯಾವ ರೀತಿ ಅಂತೇಳ್ಬಿಟ್ಟು ಕೇಳ್ಕೊಂಡು ಬಂದ್ಬಿಟ್ಟು ಇವತ್ತು ಆ ರೆಸಿಪಿ ಮಾಡ್ತಾಯಿದ್ದಾರೆ. ಹೇಗೆ ಅಂತೇಳ್ಬಿಟ್ಟು ತೋರಿಸ್ತೀನಿ, ಬನ್ನಿ ಹೋಗುವ. ಸ್ಪೆಷಲ್ ಅವಲಕ್ಕಿ. ಎಣ್ಣೆ ಹಾಕಿದ್ವಿ. ಎಣ್ಣೆ ಹಾಕಿದ್ಮೇಲೆ ಸಾಸಿವೆ,
ಜೀರಿಗೆ.
ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ನಮ್ಮ ಕಡಲೆಬೇಳೆ, ಶೇಂಗಾ ಕಲ.
ಶೇಂಗಾ ಖಾಲಿ ಆಗಿದೆ ತರ್ಸಂಗಿ.
ಶೇಂಗಾ ಖಾಲಿಯಾಗಿದೆ, ಅದಕ್ಕೆ ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಅಷ್ಟೇ ಅಷ್ಟೇ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇಲ್ಲಿ ಇವಾಗ ಬೆಳ್ಳುಳ್ಳಿ, ಹಸಿಮೆಣಸು, ಈರುಳ್ಳಿ, ಟೊಮೆಟೊ ಇಷ್ಟನ್ನೇ ಆ್ಯಡ್ ಮಾಡ್ತಿದ್ದಾರೆ ನಮ್ಮಮ್ಮ ಸುಮತಿ ಅಮ್ಮವರು. ಚಟಪಟ ಚಟಪಟ. ಕರ್ಬೇವಿನ ಸೊಪ್ಪು ಹಾಕಿದ್ರಮ್ಮ? ಯಾವಾಗ ಹಾಕೋದು?
ಈಗಲೇ ಹಾಕ್ಬಿಡ್ತೀನಿ.
ಹ್ಞೂ, ಕರ್ಬೇವಿನ ಸೊಪ್ಪು ಎಲ್ಲಿ? ಇಲ್ಲಿ ಇಟ್ಟಿದ್ದಾರೆ ಕರ್ಬೇವಿನ ಸೊಪ್ಪು. ಸಾಕು, ಇವಾಗ ಚೆನ್ನಾಗಿ ಆಡಿಸಿ ಬೇಯಬೇಕೀಗ.
ಒಂಚೂರು ಉಪ್ಪು ಹಾಕ್ಬಿಡ್ತೀನಿ.
ಈಗ ಬೇಯೋದಕ್ಕೋಸ್ಕರ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು.
ಅರಿಶಿನ ಪುಡಿ.
ಅರಿಶಿನ ಪುಡಿ.
ಹಾಕ್ತಾ ನೋಡ್ತೀವಿ, ಈಗಲೇ ನೋಡ್ತೀವಿ?
ಈಗಲೇ ನೋಡ್ತೀನಿ.
ಸ್ವಲ್ಪ ಬೇಯಬೇಕಲ್ಲ.
ಇದು ಸ್ವಲ್ಪ ಬೇಯಬೇಕು. ಈಗ ಸ್ವಲ್ಪ ಲೈಟಾಗಿ ಉಪ್ಪು ಹಾಕೋಣ ಅಂತ. ಹೇಗಿದೆ ಅಂತ ರುಚಿಗೆ ಜ್ವರ? ಅರಿಶಿನ ಪುಡಿ ಆ್ಯಡ್ ಮಾಡಿದ್ದಾರೆ ಇವಾಗ.
ಅದೆಲ್ಲ ಒಂಚೂರು ಬೇಯಲಿ.
ಇದಿವಾಗ ಮಿಕ್ಸ್ ಮಾಡಿಕೊಂಡು, ಹಾಂ, ಮಾಡಿ.
ಒಂಚೂರು ಅದಕ್ಕೆ ಇದು ಹಾಕ್ತಿದ್ದೇನೆ. ಇನ್ನು ಆಮೇಲೆ ಹುಣಸೆ ಹಣ್ಣು, ಒಂಚೂರು ಖಾರದ ಪುಡಿ, ಆಮೇಲೆ ಸಕ್ಕರೆ, ಕಾಯಿ ತುರಿ ಹಾಕ್ತಾರೆ.
ಗೊತ್ತಾಗಿಲ್ಲ ಅಂದರೆ ನನ್ನ ವಿಡಿಯೋ ಇರುತ್ತಲ್ಲ ಆಂಟಿ.
ಖಾರದ ಪುಡಿ.
ಖಾರದ ಪುಡಿ ಆ್ಯಡ್ ಮಾಡ್ತಿದ್ದೆ ಇವಾಗ.
ಖಾರ ಆಗುತ್ತಾ?
ಖಾರ ಆಗತ್ತೆ, ಜಾಸ್ತಿ ಆಯ್ತು ಮಮ್ಮ. ಹಸಿಮೆಣಸು ಬೇರೆ ಹಾಕ್ತಾ ಇದ್ದೀರಾ, ಸ್ವಲ್ಪ ಖಾರ ಕಮ್ಮಿ ಇರಲಿ, ನಮ್ಗಾಗಲ್ಲ ಖಾರ. ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಹುಣಸೆಹಣ್ಣು ಹಾಕಿಲ್ಲ, ಈಗ ಹಾಕಬೇಕು. ಹಾಕ್ತಾ ಇದ್ದಾರೆ ಇವಾಗ. ಕಲರ್ಫುಲ್ ಅವಲಕ್ಕಿ.
ಯಾರು? ಅಲ್ಲ, ಇವನು ಹರೇಶ್ ಅಂತ.
ಹುಣಸೆಹಣ್ಣು ಆ್ಯಡ್ ಮಾಡ್ತಾ ಇದ್ದೀವಿ.
ಸ್ವಲ್ಪ ಜನ ಹೋದ್ರು, ಇಬ್ರು ನನ್ನ ಹತ್ರ ಬಂದಿದ್ರು.
ನಿನ್ ಫ್ರೆಂಡ್ ಮುಸ್ಲಿಮೀನ ಯಾರು?
ಫಾತಿಮಾ.
ಫಾತಿಮಾ.
ಆಮೇಲೆ ಬಂದು 2 ದಿವಸ ಇದ್ಲು, ಇದ್ದು ಉಳಿಸಿಲ್ಲ ಅಲ್ಲ.
ಏನಿದು, ಯಾಕೆ ಕಪ್ಪು ಕಾಣ್ತಾ ಇದಪ್ಪ? ಕಪ್ಪಾಗಿ ಕಾಣ್ತಾ ಇದೆ.
ಯಾಕೆ ಬೆಳಕು?
ಸರಿ ಕಾಣ್ತೈತೆ. ಕಲರ್ಫುಲ್ ಅವಲಕ್ಕಿ.
ಸಕ್ಕರೆ ಹಾಕದ, ಬೆಲ್ಲ ಹಾಕದ?
ಎರಡೂ ಹಾಕ್ತಾರಂಟೆ. ಅವರದ್ದು ಬೆಲ್ಲ ಹಾಕಿದ್ರು, ನಮ್ಮಮ್ಮ ಸಕ್ಕರೆ ಹಾಕ್ತಿದ್ದಾರೆ.
ಬೇಕಾದ್ರೆ ಹಾಕ್ತೀನಿ ಅದಕ್ಕೆ.
ಅಲ್ಲಲ್ಲ, ಅಲ್ಲಿ ಏನು ಹಾಕಿದ್ರೆ ಅದೇ ಹಾಕ್ರಿ, ಅದೇ ಟೇಸ್ಟ್.
ಯಾವ ಇವು ಇವೆಲ್ಲ?
ಎಲ್ಲದೂ ಟೇಸ್ಟ್ ಬೆಲ್ಲ ಸಿಹಿ ಬರುತ್ತೆ.
ಎರಡು ಸಿಹಿ ಬರುತ್ತೆ. ಅಲ್ಲಿ ಯಾವ್ದು ಹಾಕಿದ್ರು ಅದು ಹಾಕ್ರಿ.
ಕೆಲಸ ಮಾಡಿ ಎಲ್ಲ ಅಡುಗೆ ತಿಂಡಿ ಎಲ್ಲ ಅವರೇ ಮಾಡ್ತಿದ್ರು.
ಬೆಲ್ಲ ಆ್ಯಡ್ ಮಾಡಿದ್ರು. ಕಲರ್ ನೋಡಿ ಹೆಂಗೈತಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇದಕ್ಕೀಗ ಇದಾಯ್ತಲ್ಲ ಚೆನ್ನಾಗಿ. ಹಾಂ, ಅದಕ್ಕೆ ಮಾಡಿದ್ದೀನಿ ಇದನ್ನು. ಅವಲಕ್ಕಿ ಆ್ಯಡ್ ಮಾಡ್ತಾ ಇದ್ದೀವಿ ಇವಾಗ. ಒಂದ್ಸತಿ ನೀವು ಮಾಡ್ಕೊಂಡು ತಿನ್ನಿ, ಹೇಗೆ ಬರುತ್ತೆ ಟೇಸ್ಟ್ ಅನ್ನೋದು ಕಮೆಂಟ್ ಮಾಡಿ ಹೇಳಿ. ಹೊಸ ಸ್ಟೈಲ್ ಅವಲಕ್ಕಿ ಇದೆಲ್ಲ. ಒಂದು ಕಡೆ ಹೋದಾಗ ಫಂಕ್ಷನಲ್ಲಿ ಈ ರೀತಿ ಮಾಡಿದ್ದು. ಆ ಟೈಮಲ್ಲಿ ನಾ ಕೇಳಿದ್ದೆ, ನಮ್ಮಮ್ಮನ ಕೇಳಿದರು. ಆ ಟೈಮಲ್ಲಿ ಹಿಂಗೆ ಹಿಂಗೆ ಅಂತ ಹೇಳಿದ್ದು. ಅವಾಗ ತಿಳ್ಕೊಂಡು ಬಂದು ಇಲ್ಲಿ ಮನೆಯಲ್ಲಿ ಟ್ರೈ ಮಾಡ್ತಾ ಇದ್ದೀವಿ. ಯಪ್ಪ, ಏನು?
ಬೆಂಕಿ ಹಾಸ್ಕೋಬೇಕು, ಇಲ್ಲಾಂದ್ರೆ ಗಟ್ಟಿ ಆಗುತ್ತೆ.
ಹಿಂಗೆ ಅಂತ ಹೇಳ್ಬಿಟ್ಟು ತಿಂದುಬಿಟ್ಟು ನಾನು ಹೇಳ್ತೀನಿ. ಇದೇ ಕಲರೇ ಅಲ್ಲಿ ಬಂದಿದ್ದಮ್ಮ. ಈಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲಮ್ಮ? ಈಗ ಕಾಯಿ ತುರಿದು ಕಾಯಿಂದ ಆ್ಯಡ್ ಮಾಡೋದು ಇದು ಅಷ್ಟೇ, ಮುಗೀತು.
ಅಷ್ಟೇ.
ಇವಾಗ ಕಾಯಿ ಆ್ಯಡ್ ಮಾಡಿದ್ವಿ, ಮಿಕ್ಸ್ ಮಾಡಿದ್ರೆ ಮುಗೀತು, ಇಷ್ಟೇ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನನ್ನ ಸಮಯ ಬಂದಾಯ್ತು, ನಾನು ಹೊರಟ್ ಬರ್ತೀನಿ.